ಇದೀಗ ತಾನೇ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಡಾಕ್ಟರ್ ಧನಂಜಯ ಸರ್ಜೇರಾವ್.
ಗಣಪತಿಂ ಮಹಾದೇವಂ ಸುತಂ ಗುರುಗುಹನುತಂ ಮಾರಕೋ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನ ಮೋದಕಪ್ರಿಯಂ.
ಕಾರ್ಯಕ್ರಮಕ್ಕೆ ಯಾರನ್ನ ಕರೆಸೋದು ಅಂತ.
ಹಸಿರು ಇದ್ದರೆ ಮಾತ್ರ ಹಸುವನ್ನು ನೀಗಿಸ್ಲಿಕ್ಕೆ ಸಾಧ್ಯ. ಹಸಿರು ಅಂದರೆ ಪ್ರಕೃತಿ, ನೇಚರ್. ಗಿಡ ಮರಗಳಿದ್ದರೆ ಮಳೆ ಆಗುತ್ತೆ, ಮಳೆಯಿಂದ ಬೆಳೆ ಆಗುತ್ತೆ. ಉತ್ತಮ ಬೆಳೆ ಆದರೆ ಹಸುವನ್ನು ನಾವು ನೀಗಿಸ್ಬೋದು. ಈ ಒಂದು ದೃಷ್ಟಿಯಿಂದ ನಮ್ಮ ಧ್ಯೇಯವಾಕ್ಯ ಹಸಿರು ಮತ್ತು ಹಸಿವು. ಈ ನಿಟ್ಟಿನಲ್ಲಿ ನಮ್ಮದೊಂದು ಪುಟ್ಟ ಪ್ರಯತ್ನ. ಕಳೆದ ಒಂದು ವರ್ಷದಿಂದ ನಾವು ಈ ಒಂದು ಅನ್ನದಾನವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಪ್ರಾರಂಭ ಮಾಡಿದ್ವು. ನೀವು ನೋಡ್ಬೋದು, ನಾನು ಇದರ ಹಿನ್ನೆಲೆ ಏನು ಅಂತಂದರೆ, ನಾನು ಬಾಂಬೆನಲ್ಲಿ ಟಾಟಾ ಕ್ಯಾನ್ಸರ್ ಆಸ್ಪತ್ರೆ ಒಂದು ಇದೆ, ನೀವು ಕೇಳಿರ್ಬೋದು. ಅಲ್ಲಿ ಇಸ್ಕಾನ್ ಸಂಸ್ಥೆ ಕಳೆದ 15 ವರ್ಷದಿಂದ ಸತತವಾಗಿ ರೋಗಿಗಳ ಅವಲಂಬಿತರು ಮತ್ತು ರೋಗಿಗಳನ್ನು ನೋಡ್ಲಿಕ್ಕೆ ಬಂದಂತಹ ಎಲ್ಲರಿಗೂ ಸತತವಾಗಿ ಊಟವನ್ನು ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಸ್ನೇಹಾಲಯ ಅನ್ನುವ ಒಂದು ಸಂಸ್ಥೆ ಕಳೆದ 6 ವರ್ಷಗಳಿಂದ ಇದೇ ರೀತಿ ಈ ವೆನ್ಲಾಕ್ ಆಸ್ಪತ್ರೆ, ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆಯಲ್ಲಿ ಸತತವಾಗಿ ಊಟವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದೆ. ಅದೇ ರೀತಿ ನಾವು ಶಿವಮೊಗ್ಗದಲ್ಲಿ ಮಾಡಬೇಕು. ನಮಗೆ ಮೊದಲು ಸ್ವಲ್ಪ ಚಿಂತೆ ಅಥವಾ ಹೆದರಿಕೆ ಇತ್ತು, ಹೇಗಪ್ಪ ನಿರಂತರವಾಗಿ ನಡೆಸ್ಲಿಕ್ಕೆ ಸಾಧ್ಯನಾ ಅಂತ. ಆದರೆ ನಾವು ಪ್ರಾರಂಭದಲ್ಲಿ ಮಾತ್ರ ನಾವು ಕೈ ಜೋಡಿಸ್ತೀವಿ, ಆ ನಂತರದಲ್ಲಿ ಸಾಕಷ್ಟು ದಾನಿಗಳು ನಮಗೆ ಸಹಕಾರವನ್ನು ಕೊಟ್ಟು ಇದು ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನೂ ನಮಗೆ ಸುಮಾರು 2 ತಿಂಗಳಿಗೆ ಆಗುವಷ್ಟು ದಾನಿಗಳು ಈಗಾಗಲೇ ನಮ್ಮ ಕ್ಯೂನಲ್ಲಿದ್ದಾರೆ. ಅದೊಂದು ನಾನು ಖುಷಿ ಪಡ್ತೀನಿ. ಹಾಗೆಯೇ ಮುಖ್ಯವಾಗಿ ನಾವು ಇಷ್ಟೆಲ್ಲ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಸ್ವಯಂ ಸೇವಕ ತಂಡ. ಎಲ್ಲ ಎಬೌವ್ 60 ಸೀನಿಯರ್ ಸಿಟಿಸನ್ಗಳು ಸೇರಿಕೊಂಡು ಇಲ್ಲಿ ನಿರಂತರವಾಗಿ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ಅನ್ನಕ್ಕೆ ತುಂಬ ಬೆಲೆ. ನಮ್ಮ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಅನ್ನಾತ್ ಭವಂತಿ ಭೂತಾನಿ ಪರ್ಜನ್ಯಾತ್ ಅನ್ನ ಸಂಭವ, ಯಜ್ಞಾತ್ ಭವಂತಿ ಪರ್ಜನ್ಯ ಯಜ್ಞ ಕರ್ಮ ಸಮುದ್ಭವ. ಪ್ರತಿಯೊಂದು ಜೀವು ಅಥವಾ ಪ್ರತಿಯೊಂದು, ಆದರೆ ನಾವು ಆಹಾರವನ್ನ ವ್ಯರ್ಥ ಮಾಡಬಾರ್ದು, ಅದು ಸದ್ಬಳಕೆ ಆಗಬೇಕು. ನನ್ನ ಈ ಒಂದು ಪುಟ್ಟ ನುಡಿಗಳನ್ನು ಮುಗಿಸ್ತೀನಿ.
ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಭಾಷೆ ಕನ್ನಡ ಭಾಷೆ. ಭಾರತ ದೇಶದಲ್ಲಿ 2 ಭಾಷೆಗಳಿಗೆ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಭಾಷೆದಲ್ಲೂ ಒಂದು ಅಂದರೆ ಅದು ಕನ್ನಡ ಭಾಷೆ. ಇಲ್ಲಿ ನೆರೆದಿರುವಂಥ ಎಲ್ಲ ಆತ್ಮೀಯರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನೀರಿಗೆ ನೈದಿಲೆಯೇ ಶೃಂಗಾರ. ಯೋಗವನ್ನು ತಮ್ಮ ಜೀವನದಲ್ಲಿ ದಾನದಲ್ಲಿ ಮುಖಾಂತರ ಸಾವಿರಾರು ಜನಕ್ಕೆ ಒಳ್ಳೆಯ ಆರೋಗ್ಯವನ್ನು ಕೊಡುತ್ತಿರುವಂಥ ಪೂಜ್ಯ ಗುರುಗಳಾದಂಥ ರುದ್ರಾರಾಧ್ಯರವರೇ, ಸೇವೆ ಪರಮೋ ಧರ್ಮ ಅಂತ ನಂಬಿರುವಂಥ ರೋಟರಿಯ ಪ್ರಮುಖರಾದಂಥ KP Shetty sir ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆನು ಅಂತ ಹೇಳಿ. ಜೀವನದಲ್ಲಿ ಸದಾ ಚಿಂತೆಯಲ್ಲೇ ಮುಳುಗೋಗಿರ್ತೇವೆ. ಆ ಚಿಂತೆಯಿಂದ ಹೊರಗೆ ಬರಬೇಕಾದ್ರೆ ಒಂದು ಒಳ್ಳೆಯ ಕೆಲಸ ಆಗಬೇಕು ಅಂದರೆ ಅದು ಈ ರೀತಿಯ ಸುಯೋಗ ಅಂತ ಹೇಳಿ. ನಮಗೆ ಊಟ ಶರೀರಕ್ಕೆ ತೃಪ್ತಿ ಕೊಟ್ಟರೆ, ಪಾಠ ಮೆದುಳಿಗೆ ತೃಪ್ತಿ ಕೊಟ್ಟರೆ, ಆಟ ಮನಸ್ಸಿಗೆ ತೃಪ್ತಿ ಕೊಟ್ಟರೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ.
ನಂಬಲಿಕ್ಕಿಲ್ಲ. ಶಕುನಿ ಹಾಗೂ ಅವನ 99 ಸಹೋದರರನ್ನ ಕೌರವರು ಸೆರೆಮನೆಯಲ್ಲಿ ಕೂಡ ಹಾಕಿ ಒಬ್ಬನಿಗೆ ಕೊಡತಕ್ಕಂಥ ಊಟವನ್ನ ಕೊಡ್ತಾರೆ. ಆವಾಗ ಶಕುನಿ ಬಹಳ ಬುದ್ಧಿವಂತನಾಗಿರ್ತಾನೆ, ಚಾಣಾಕ್ಷನಾಗಿರ್ತಾನೆ. ಉಳಿದ 99 ನಾವು ಒಂದು ಹೊತ್ತಿನ ಊಟದಲ್ಲಿ 100 ಜನ ಹಂಚ್ಕೊಂಡು ತಿನ್ನಕ್ಕಾಗಲ್ಲ, ಕೊನೆ ಪಕ್ಷ ನೀನಾದ್ರೂ ಬದುಕಿ ಉಳಿಬೇಕು, ಹಾಗಾಗಿ ಆ ಒಂದು ಹೊತ್ತಿನ ಊಟವನ್ನ ನೀನೇ ಊಟ ಮಾಡು, ನಾವೆಲ್ಲ ಪ್ರಾಣತ್ಯಾಗ ಮಾಡ್ತೀವಿ ಅಂತ ಹೇಳಿ ಅದೇ ರೀತಿ ನಡ್ಕೊಳ್ತಾರೆ. ಅದು ನಿಮಗೆ ಮುಂದೆ ಆಗತಕ್ಕಂಥ ವಿದ್ಯಮಾನ ತಮಗೆಲ್ಲ ಗೊತ್ತಿದೆ. ಅವರ ಇದರಲ್ಲಿ ಅಸ್ಥಿ ಪಂಜರದಲ್ಲಿ ಅವನು ಪಗಡೆ ಆಟದ ಒಂದು ಇದನ್ನ ತಯಾರು ಮಾಡಿ ಇಡೀ ಒಂದು ಕುರು ವಂಶವನ್ನೇ ನಾಶ ಮಾಡತಕ್ಕಂಥ ಒಂದು ಉದಾಹರಣೆ ಒಂದು ಹೊತ್ತಿನ ಊಟಕ್ಕೆ ಸಂಬಂಧಪಟ್ಟಿದ್ದು. ಒಂದು ಹೊತ್ತಿನ ಊಟ ಇಡೀ ಒಂದು ಕುರು ವಂಶವನ್ನೇ ನಾಶಪಡಿಸಿತ್ತು ಅನ್ನೋದಕ್ಕೆ ತಾವೆಲ್ಲ ಕಥೆಯಲ್ಲಿ ಓದಿರ್ಬೋದು. ಆಗ.
ಯೋಗ ಗುರುಗಳಾದ ಶ್ರೀಯುತ ರುದ್ರ.
ವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಇವತ್ತು ಅನ್ನದಾನ ಏನಿದೆ, ತುಂಬ ಜನ ಹೇಳ್ತಾರೆ ವಿದ್ಯಾದಾನ ಅನ್ನದಾನಕ್ಕಿಂತ ಮುಖ್ಯ ಅಂತ. ಅಲ್ಲ, ಅನ್ನ ಇಡೀ ಶರೀರದ ರಕ್ತಗತವಾಗಿ ಅವನ ಹೊಟ್ಟೆ ತುಂಬಿ ಅವನ ಶರೀರ ಶಕ್ತಿ ಇದ್ರೆ ಮಾತ್ರ ಜ್ಞಾನ ತಗೊಳಕ್ಕಾಗತ್ತೆ. ಅವನಿಗೆ ಹುಷಾರಿಲ್ಲ ಅಂದರೆ ಅನ್ನ ಜ್ಞಾನ ಏನೂ ಬರೋಲ್ಲ. ಹಾಗಾಗಿ ಇವತ್ತು ಅನ್ನವನ್ನು ದಾನ ಮಾಡ್ತಿರ್ತಕ್ಕಂಥ, ದಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಕರ್ತವ್ಯ ಅಂತ ಮಾಡ್ತಾ ಇದ್ದಾರೆ, ಯಾರು ದಾನ ಅಂತ ಮಾಡ್ತಾ ಇಲ್ಲ. ಅದು ಇವತ್ತಿನ ಒಂದು ಬಹಳ ಒಂದು ವಿಶೇಷವಾದ ದಿವಸ. ಇವತ್ತು 100ನೇ ದಿವಸ. ಈ ಮುಂದ್ಗಡೆ ಏನು ಕೂತಿದ್ದಾರೆ ಇವರೆಲ್ಲರೂ ಕೂಡ 1993 93ರಲ್ಲಿ ಒಬ್ಬ SP ಆಗಿರ್ತಕ್ಕಂಥ ನಾಗರಾಜನ್ ಅವರು ಮಾಡಿದಂತಹ ಒಂದು ಸಣ್ಣ ಒಂದು ಉಪಕಾರವನ್ನು ನೆನೆಸಿ ಇವತ್ತು ಇಷ್ಟು ಜನ ಇಲ್ಲಿ ಮುಂದೆ ಕೂತಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನಿದ್ದಾರೆ ಅವರನ್ನ ನೆನೆಸ್ಕೊಂಡು ಏನು ಮಾಡಿದ್ರು ಹಂಗಾರೆ ಉಪಕಾರ? ಅವ್ರು ಇಷ್ಟೇ ಮಾಡಿದ್ದು. ಇವರೆಲ್ಲ 32 33 ವರ್ಷಕ್ಕೆ ಬಂದ್ಬಿಟ್ಟಿದ್ರು. ಇನ್ನು ನಮ್ಮ ಜೀವನ ಮುಗೀತು, ನಮಗಿನ್ ಕೆಲಸ ಸಿಕ್ಕಲ್ಲ ಅನ್ನೋ ಟೈಮ್ನಲ್ಲಿ ನಾಗರಾಜ್ ಅವರು ಒಂದು ರಾತ್ರಿ 10 ಗಂಟೆನಲ್ಲಿ ಎಲ್ಲರನ್ನೂ ಕೂರಿಸಿ ಹೇಳಿದ್ರಂತೆ.